ನಮಸ್ತೆ ಸ್ನೇಹಿತರೆ Job Notification with Knowledge ಗೆ ಸ್ವಾಗತ. ಕರ್ನಾಟಕ ಸೆರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಒಟ್ಟು ಎರಡು ಸಾವಿರದ ನಾನ್ನೂರ ತೊಂಬತ್ತು ಎರಡು ಹುದ್ದೆಗಳಿದ್ದಾವೆ. ಅದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಕ್ವಾಲಿಫಿಕೇಷನ್ ಏನಾಗಿರಬೇಕು ಎಲ್ಲದನ್ನು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓಕೆ, ಯಾವ ಒಂದು ಪೋಸ್ಟ್ ನೇಮ್ ಅಂತ ಅಂದರೆ silk inspector and exhibitor. So ಅದರಲ್ಲಿ ಇನ್ನೂ ಹಲವಾರು ಪೋಸ್ಟ್ ನೇಮ್ಗಳಿದ್ದಾವೆ. ಓಕೆ, ಜಾಬ್ ಲೊಕೇಶನ್ ಒಂದು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಸ್ಯಾಲ್ರಿ ನೋಡಿ, ಇಪ್ಪತ್ತೇಳು ಸಾವಿರದಿಂದ ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಪರ್ ಮಂತ್ ಇರುತ್ತೆ. ಕೆಲವೊಂದು ಪೋಸ್ಟ್ಗಳಿಗೆ ವೇರಿ ಇರುತ್ತೆ. ಓಕೆ, ನೋಡಿ, ಇಲ್ಲಿ ಡಿಪಾರ್ಟ್ಮೆಂಟಿಂದ ವೇಕೆನ್ಸಿ ಇರ್ತಕ್ಕಂಥದ್ದು. ಅಸಿಸ್ಟೆಂಟ್ ಇಂಜಿನಿಯರ್ ಜೂನಿಯರಲ್ಲಿ ಮೂರು ಹುದ್ದೆ ಇದೆ. ಸಿಲ್ಕ್ ಅಸಿಸ್ಟೆಂಟ್ ಡೈರೆಕ್ಟರ್ ನೂರ ಐವತ್ನಾಲ್ಕು ಹುದ್ದೆಗಳಿದ್ದಾವೆ. ಸೆರಿಕಲ್ಚರ್ ಎಕ್ಸ್ಟೆನ್ಷನ್ ಆಫೀಸರ್ ನೂರ ಎಂಬತ್ನಾಲ್ಕು, ಸಿಲ್ಕ್ ಇನ್ಸ್ಪೆಕ್ಟರ್ ಐನೂರ ಮೂವತ್ತೆಂಟು, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ನೂರ ತೊಂಬತ್ತು, ಸ್ಟೆನೋಗ್ರಾಫರ್ ಹತ್ತು, ಸಿಲ್ಕ್ ಎಕ್ಸಿಬಿಟರ್ ಆರುನೂರ ನಲವತ್ತೆರಡು, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಎಪ್ಪತ್ತೆರಡು, ಸಿಲ್ಕ್ ಪ್ರೊಮೋಟರ್ ಇನ್ನೂರ ನಲವತ್ತು, ಮೋಟೋರಿಸ್ಟ್ ಎಂಬತ್ನಾಲ್ಕು, ಅಟೆಂಡೆಂಟ್ ಇಪ್ಪತ್ತೈದು, ಗ್ರೂಪ್ ಡಿ ಮುನ್ನೂರೈವತ್ತು ಹುದ್ದೆ ಇದೆ. ಓಕೆ, ನೋಡಿ, ಈ ಒಂದು ಹುದ್ದೆಗಳಿಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅನ್ನೋದಾದರೆ, ಟೆಂತ್ ಆಗಿರ್ತಕ್ಕಂಥವ್ರು, degree, B S C, B E, B tech ಆಗಿರ್ತಕ್ಕಂಥವ್ರು, graduation, post graduation, diploma, M S C ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ನೋಡಿ, ಕೆಲವೊಂದು ಪೋಸ್ಟ್ಗೆ ಏನೆಲ್ಲ ಕ್ವಾಲಿಫಿಕೇಷನ್ ಅನ್ನೋದಾದರೆ, ಇಂಜಿನಿಯರ್ಗೆ ಡಿಗ್ರಿ ಇನ್ ಸಿವಿಲ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು, ಬಿ ಇ ಬಿ ಟೆಕ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಸಿಲ್ಕ್ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಎಮ್ ಎಸ್ ಸಿ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡಬೇಕಾಗುತ್ತೆ. ಸೆರಿಕಲ್ಚರ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ಡಿಗ್ರಿ, ಪೋಸ್ಟ್ ಗ್ರ್ಯಾಜುಯೇಷನ್, ಡಿಪ್ಲೊಮಾ ಆಗಿರ್ತಕ್ಕಂಥವ್ರು, ಬಿ ಎಸ್ ಸಿ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಸಿಲ್ಕ್ ಇನ್ಸ್ಪೆಕ್ಟರ್ಗೆ ಡಿಗ್ರಿ, ಪೋಸ್ಟ್ ಗ್ರ್ಯಾಜುಯೇಷನ್, ಡಿಪ್ಲೊಮಾ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಎಫ್ ಡಿ ಎಗೆ ಡಿಗ್ರಿ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು, ಗ್ರ್ಯಾಜುಯೇಷನ್ ಕೇಳಿದರೆ. ಸ್ಟೆನೋಗ್ರಾಫರ್ ಹಾಗೆಯೇ ಸಿಲ್ಕ್ ಎಕ್ಸಿಬಿಟರ್ ಎಸ್ ಡಿ ಎಗೆ ಗ್ರ್ಯಾಜುಯೇಷನ್ ಆಗಿರಬೇಕು. Okay, silk promoter, motorist as per norms ಇರುತ್ತೆ. ಸೊ ಅಟೆಂಡೆಂಟ್ ಗ್ರೂಪ್ ಡಿಗೆ ಟೆಂತ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಓಕೆ, ಸ್ಯಾಲ್ರಿ ಬಂದು ಅಸಿಸ್ಟೆಂಟ್ ಇಂಜಿನಿಯರ್ಗೆ ಅರವತ್ತೊಂಬತ್ತು ಸಾವಿರದ ಇನ್ನೂರೈವತ್ತರಿಂದ ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಇನ್ನೂರವರೆಗೂ ಇರುತ್ತೆ. ಹಾಗೆಯೇ ಸಿಲ್ಕ್ ಅಸಿಸ್ಟೆಂಟ್ ಡೈರೆಕ್ಟರ್ ಅವ್ರಿಗೂ ಕೂಡ ಸೇಮೇ ಇದೆ. ಸೆರಿಕಲ್ಚರ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ಅರವತ್ತೈದು ಸಾವಿರದ ಒಂಬೈನೂರ ಐವತ್ತರಿಂದ ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರವರೆಗೂ ಇದೆ. Silk inspector, F D A, ಸ್ಟೆನೋಗ್ರಾಫರ್ಗೆಲ್ಲನೂ ನಲ್ವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರವರೆಗೂ ಇರುತ್ತೆ. ಸಿಲ್ಕ್ ಎಕ್ಸಿಬಿಟರ್ಗೆ ಮೂವತ್ತೇಳು ಸಾವಿರದ ಐನೂರಿಂದ ಎಪ್ಪತ್ತಾರು ಸಾವಿರ ನೂರು ಇರುತ್ತೆ. ಎಸ್ ಡಿ ಎಗೆ ಮೂವತ್ತ್ನಾಲ್ಕು ಸಾವಿರದ ನೂರಿಂದ ಅರವತ್ತೇಳು ಸಾವಿರದ ಆರುನೂರು. ಹಾಗೆಯೇ ಅಟೆಂಡೆಂಟ್ಗೆ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಅರವತ್ತೊಂದು ಸಾವಿರದ ಮುನ್ನೂರವರೆಗೂ ಇರುತ್ತೆ. ಗ್ರೂಪ್ ಡಿಗೆ ಇಪ್ಪತ್ತೇಳು ಸಾವಿರದಿಂದ ನಲ್ವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದರವರೆಗೂ ಇದೆ. So age relaxation S C S ಟಿಗಾದರೆ five years ಇರುತ್ತೆ, ಒ ಬಿ ಸಿಗಾದರೆ ತ್ರೀ ಇಯರ್ಸ್ ಇರುತ್ತೆ, ಪಿ ಡಬ್ಲ್ಯೂ ಬಿ ಡಿಗೆ ಟೆನ್ ಇಯರ್ಸ್ ಇರುತ್ತೆ. ಓಕೆ, ಸೊ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ಸೆಲೆಕ್ಷನ್ ಪ್ರೊಸೆಸ್ ಬಂದು ರಿಟನ್ ಟೆಸ್ಟ್, ಇಂಟರ್ವ್ಯೂ ಕೂಡ ಇರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಆದಷ್ಟು ಬೇಗ ಈ ಒಂದು ನೇಮಕಾತಿ ಅಧಿಸೂಚನೆ ಹೊರಡಿಸ್ತಾರೆ. ಇದು ಆಲ್ರೆಡಿ ಡಿಪಾರ್ಟ್ಮೆಂಟಲ್ಲಿ ಸೈನ್ ಆಗಿದೆ. ಇನ್ನೇನು ಅಧಿಸೂಚನೆಯನ್ನು ಹೊರಡಿಸೋದೊಂದೇ ಬಾಕಿ ಇರ್ತಕ್ಕಂಥದ್ದು. ಸೊ ಇನ್ನೊಂದು ಒನ್ ಮಂತ್ ಟೂ ಮಂತ್ಸಲ್ಲಿ ಅಜ್ ಅಧಿಸೂಚನೆ ಹೊರಡಿಸ್ತಾರೆ. ಓಕೆ, ಈಗಲಿಂದನೇ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾಯಿರಿ. ಸೊ ಈ ಒಂದು ನೋಡಿ, ಅಫಿಷಿಯಲ್ ವೆಬ್ಸೈಟ್ ಬಂದು sericulture dot Karnataka dot government dot in. ಈ ಒಂದು ವೆಬ್ಸೈಟಲ್ಲಿ ಅವರು ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಓಕೆ, ಅಧಿಸೂಚನೆ ಆಲ್ರೆಡಿ ಬಂದಿದೆ. ಓಕೆ, ಇಷ್ಟ ಅರ್ಹತೆ ನೋಡಿ, ರೇಷ್ಮೆ ಅಭಿವೃದ್ಧಿ ಆಯುಕ್ತರು, ರೇಷ್ಮೆ ಕೃಷಿ ನಿರ್ದೇಶಕರು. ಓಕೆ, ಹಾಗೆ ನೇಮಕಾತಿ ವಿಧಾನ ಯಾವ ರೀತಿ ನೇಮಕಾತಿ ನಡೀತದೆ ಅಂತ ನೋಡಿ, ಸ್ಯಾಲ್ರಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಉಪನಿರ್ದೇಶಕರು, ರೇಷ್ಮೆ ಜಂಟಿ ನಿರ್ದೇಶಕರಿಗೆ ನೋಡಿ ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರಿಂದ ಲಕ್ಷದ ಎಪ್ಪತ್ತೈದು ಸಾವಿರದ ಇನ್ನೂರವರೆಗೂ ಇದೆ. ನಿರ್ವಾಹಕ ಅಭಿಯಂತರ ಸಿವಿಲಲ್ಲಿ. ಓಕೆ, ಲೆಕ್ಕಾಧಿಕಾರಿ, ಸಹಾಯಕ ಕಾರ್ಯಪಾಲಕ, ಸಹಾಯಕ ಅಭಿಯಂತರ ಇಂಜಿನಿಯರಲ್ಲಿ ನೋಡಿ, ಇದರಲ್ಲೆಲ್ಲ ಕೊಟ್ಟಿದ್ದಾರೆ. ಎಮ್ ಎಸ್ ಸಿ ಆಗಿರಬೇಕಂತ, M S C M S C ಆಗಿರ್ತಕ್ಕಂಥವ್ರು ರೇಷ್ಮೆ ಸಹಾಯಕ ನಿರ್ದೇಶಕರು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. B S C. So ಹೀಗೆ ನೋಡಿ, ಪ್ರಥಮ ದರ್ಜೆ ಸಹಾಯಕರು ನೂರ ತೊಂಬತ್ತು ಹುದ್ದೆಗಳಿದ್ದಾವೆ. ಓಕೆ, ನೇರ ನೇಮಕಾತಿ, ಕಾನೂನು ರೀತಿಯ ಸ್ಥಾಪಿತವಾದ ವಿಶ್ವವಿದ್ಯಾಲಯದಿಂದ ಪದವಿ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರತಕ್ಕಂಥವ್ರು. ಸೊ ಈ ಒಂದು ನೋಟಿಫಿಕೇಷನ್ ನಾನು ನಿಮಗೆ Telegram channel ಕೊಡ್ತೀನಿ, ಎಲ್ಲ ಒಂದ್ಸರಿ ಡೀಟೇಲ್ಸಾಗಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಈ ಒಂದು ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.